ಹಾಗಿರುವಾಗ ನಾವು ಇಂಥ ಸಮಾಜದಲ್ಲಿದ್ದಾಗ
ಅಲ್ಲ ಅಲ್ಲ ಅಲ್ಲೂ ಅದಕ್ಕೆ ನೋಡಿ ಕೋರ್ಟ್ ಕೂಡ ಈ ಹಿಂದೆ ಈ ಅತುಲ್ ಸುಭಾಷ್ ಅವ್ರ ಕೇಸ್ ಆದಾಗ ಅಂತ ಅನ್ಕೊಳ್ತೀನಿ, ಸ್ವಲ್ಪ ಒಂದಷ್ಟು ಚೇಂಜಸ್ ಮಾಡ್ತು ಸುಪ್ರೀಂ ಕೋರ್ಟ್ ಅಂತ.
ಹೌದು
ಕಾರಣ ಇಷ್ಟೇ, ಡಿವೋರ್ಸ್ ಅಪ್ಲೈ ಮಾಡ್ತೀರಿ, ನಮಗೆ ಜೀವನಾಂಶ ಬೇಕು ಅಂತ ಹೋದ್ರೂ ಕೂಡ ಜೀವನಾಂಶ ಹೆಂಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಗೈಡ್ಲೈನ್ಸ್ಗಳಿದೆ.
ಹೌದು
ಹೆಂಡತಿ ಸ್ಥಾನಮಾನದಲ್ಲಿ ಇದ್ರೂ ಕೂಡ ಆಕೆ ದಿನ ವರದಕ್ಷಿಣೆ ಅಥವಾ ಮತ್ತೊಂದು ಕಿರುಕುಳ, ನಂಗೆ ಡಿವೋರ್ಸ್ ಬೇಕು, ಜೀವನಾಂಶ ಬೇಕು ಅಂದ್ರೆ ಆಕೆ ಎಜುಕೇಶನ್ ಏನು, ಆಕೆ ಏನ್ ಕೆಲಸ ಮಾಡ್ತಿದ್ದಾಳೆ, ಆಕೆಗೆ ಸಂಬಳ ಏನು, ಆಕೆಯ ಸ್ಥಿತಿವಂತಳ, ಆಕೆಯನ್ನ ಆಕೆ ನೋಡ್ಕೊಳ್ಳೋದಕ್ಕೆ ಅರ್ಹಳ, ಇದೆಲ್ಲವನ್ನ ನೋಡಿ ಜೀವನಾಂಶವನ್ನ ಡಿಸೈಡ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಗೈಡ್ಲೈನ್ಸ್ ತಂದಿದೆ ಅಂತ. ಹೆಣ್ಣು ಮಕ್ಕಳು ಇರುವಂತಹ ನಿಯಮಗಳನ್ನ ನೀವು ಮಿಸ್ಯೂಸ್ ಮಾಡ್ಕೊಳ್ತೀರಿ ಅಂದ್ರೆ ಕೋರ್ಟ್ಗಳು ಕೂಡ ಅದಕ್ಕೆ ತಕ್ಕಂತೆ ಕಾನೂನುಗಳನ್ನ ತರ್ತಾ ಇದೆ. ಹಂಗಾಗಿ ಅಲರ್ಟ್ ಆಗಿರಿ ಅಂತ.
ಡೆಫಿನೆಟ್ಲಿ
ಓಕೆ ಗುರುಗಳೇ, ನೀವು ಗಾಂಧರ್ವ ವಿವಾಹದ ಬಗ್ಗೆ ಹೇಳ್ತಾ ಇದ್ರಿ.
ಹ್ಞೂ
ಈಗ ಹೇಳಿ, ನಾವು ಸುಮಾರು ಜನ ನಾವು ವಿವಾಹ ಅಂದ್ರೆ ಏನು, ಸಪ್ತಪದಿ ತುಳಿಬೇಕು, ಗುರು ಹಿರಿಯರ ಸಮ್ಮುಖದಲ್ಲಿ ತಾಳಿ ಕಟ್ತೀವಿ, ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ್ದು ಸತಿ ಸತಿಪತಿಯ ಸಂಬಂಧ ಅಂತ ನಾವು ಹೇಳ್ಕೊಳ್ತಾ ಇದ್ವಿ. ಬಟ್ ಗಾಂಧರ್ವ ವಿವಾಹ ಅಂದ್ರೆ ಒಬ್ಬ ಹೆಣ್ಣು ಮಗಳ ಜೊತೆಗೆ ಅಥವಾ ಪರಪುರುಷನ ಜೊತೆಗೆ ಲೈಂಗಿಕ ಸಂಪರ್ಕದಲ್ಲಿದ್ರು ಕೂಡ ಅದು ಗಾಂಧರ್ವ ವಿವಾಹಕ್ಕೆ ಸಮಾನ?
ಪರ್ ಪರ ಪರಪುರುಷ ಅನ್ನೋಂಗಿಲ್ಲ, ಪರಪುರುಷ ಅಂದರೆ ತಪ್ಪಾಗ್ಬಿಡುತ್ತೆ.
ಹಾ,
ಇಲ್ಲೇನಾಗುತ್ತೆ ಅಂದರೆ ಎಂಟು ವಿವಾಹದಲ್ಲಿ ಮೂರು ವಿವಾಹವನ್ನು ನಾವು ಭಾಳ ಗಂಭೀರವಾಗಿ ತಗೋತೀವಿ ಅಂತ.
ಓಕೆ,
ಒಂದು ಒಂದು ಹುಡುಗಿ ನೋಡಿದ ಕೂಡಲೇ ಈ ಜಾತಕದಲ್ಲಿ ಗರ್ಗ ಮಹರ್ಷಿಗಳು ಹೇಳ್ತಾರೆ, ಸಾಲಾವಳಿ ನೋಡ್ತೀವಿ ಅಂತ ಕರಿತೀವಿ.
ಹ್ಮ್, ಹೌದು, ಹ್ಮ್
ಅಂದರೆ ಮೂವತ್ತಾರು ಮಾರ್ಕ್ಸು, ಮೂವರ್ ಮೂವತ್ತಾರು ಮಾರ್ಕ್ ಕೊಡಬೇಕು, ಹನ್ನೆರಡು ಕೂಟಗಳು, ಹನ್ನೆರಡು ಕೂಟಗಳಲ್ಲಿ ಮೂವತ್ತಾರು ಮಾರ್ಕ್ ಬಂದರೆ ಇವರನ್ನು ಸಾಲಾವಳಿ ನೋಡಿ ಮದುವೆ ಮಾಡಬಹುದು ಅಂತ. ಅದು ಒಂದು ಸಬ್ಜೆಕ್ಟ್ ಇದ್ದಂಗೆ.
ಹ್ಮ್ ಹ್ಮ್
ಅದು ಮೂವತ್ತಾರು ಮಾರ್ಕು, ಹದಿನೆಂಟು ಕೂಟಗಳು.
ಹ್ಮ್
ಹದಿನೆಂಟು ಕೂಟ ಯಾಕೆ ನೋಡ್ತಾರೆ ಅಂತಂದರೆ ಎಲ್ರಿಗೂ ಗೊತ್ತಿರುತ್ತೆ, ದೈಹಿಕವಾಗಿ ಮಾನಸಿಕವಾಗಿ ಇವ್ರು ಎಷ್ಟು ಹೊಂದಾಣಿಕೆ ಆಗ್ತಾವ್ರೆ ಅನ್ನೋದೇ ಶಾಸ್ತ್ರ ಹೇಳ್ತದೆ ಅಂತ.
ಹ್ಮ್
ವಿವಾಹದಲ್ಲಿ ಸಾಲಾವಳಿ ಅಂದರೆ ಏನಪ್ಪ ಅಂದರೆ ಇಬ್ಬರು ಒಂದಾಗ್ತಾರ ಅನ್ನೋದಕ್ಕೋಸ್ಕರ ನಾವು ಇಷ್ಟೆಲ್ಲ ಕಷ್ಟಪಡ್ತೀವಿ.
ಹ್ಮ್
ಅದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಛತ್ರಗಳನ್ನು ನೋಡಿ, ಒಳ್ಳೆ ಮುಹೂರ್ತಗಳನ್ನು ನೋಡಿ, ಪುರೋಹಿತರನ್ನು ಕರೆದು ಸಪ್ತಪದಿ ತುಳಿದು ನಾವೆಲ್ಲ ನಾವು ಮಾಡ್ತಕ್ಕಂಥ ಮಾಂಗಲ್ಯ ಧಾರಣೆ ಆಗಿರ್ಬೋದು, ಎಲ್ಲ ಶಾಸ್ತ್ರಗಳನ್ನು ಕೂಡ ಅವರಿಬ್ಬರು ಒಂದು ಒಂದಾಗಿ ಇರೋ ಅನ್ನೋಕ್ಕೋಸ್ಕರ ಕಾನ್ಸೆಪ್ಟು. ಆದರೆ ಈ ಗಾಂಧರ್ವ ವಿವಾಹನದಲ್ಲಿ ಒಬ್ಬರಿಗೊಬ್ಬರು ನೋಡಿ ಇಷ್ಟವಾಗಿ ನಾನು ಇವಳ ಜೊತೆಲಿ ಬದುಕ್ತೀನಿ, ಇವನ ಜೊತೆಲಿ ಬಾಳ್ತೀನಿ ಅಂದರೆ ಯಾವ ತಪ್ಪಿಲ್ಲ ಅಂತ ಶಾಸ್ತ್ರ ಹೇಳುತ್ತೆ. ನಾನು ಚೆನ್ನಾಗಿರ್ತೀವಿ ಅಂದರೆ ಶಾಸ್ತ್ರ ಹೇಳುತ್ತೆ, ಗರ್ಗ ಮಹರ್ಷಿಗಳು ಹೇಳ್ತಾರೆ, ನೀವು ಸಾಲಾವಳಿ ನೋಡ್ತೀರಿ, ಎಲ್ಲ ಮದುವೆ ಮುಹೂರ್ತ ನೋಡ್ತೀರಿ, ಸಪ್ತಪದಿ ತುಳಿತೀರಿ, ಯಾಕೆ? ಇವರಿಬ್ಬರು ಚೆನ್ನಾಗಿರಲಿ ಅಂತ. ಅವರಿಬ್ಬರು ಮೊದಲೇ ಚೆನ್ನಾಗಿದ್ದಾಗ, ಇಬ್ಬರು ಒಂದಾ ಮೊದಲೇ ಒಂದಾಗಿದ್ರಿ, ಸಾಲವಳಿ ನೋಡೋ ಅವಶ್ಯಕತೆ ಇಲ್ಲ. ಸಾಲವಳಿ ಯಾಕೆ ನೋಡಬೇಕು?
ಹ್ಮ್
ಇವರಿಬ್ಬರು ಒಂದಾಗ್ತಾರ ಅಂತ. ಹಾಗಾಗಿ ಗಾಂಧರ್ವ ವಿವಾಹ ಅನ್ನೋದೇ ಬೇರೆ.
ಹ್ಮ್
ಗಾಂಧರ್ವ ವಿವಾಹ ಅಂತಕ್ಕಂಥ ನೋಡಿದ ಕೂಡಲೇ ಇಷ್ಟ ಆಗುತ್ತೆ. ಮೊದಲು ಕಣ್ಣಲ್ಲಿ ನೋಡ್ತಾರೆ ಅವರು. ಮುಹೂರ್ತ ಮುಹೂರ್ತ ಹೇಳ್ತೀವಿ ನಾವು, ಮಾಂಗಲ್ಯ ಧಾರಣೆ ಮಾಡ್ತೀವಿ. ಮಾಂಗಲ್ಯ ಅನ್ನೋದು ಕಟ್ಟಬೇಕು ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳಿಲ್ಲ, ಅದನ್ನು ಆಮೇಲೆ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಏನು ಬೆಲ್ಲ ಮತ್ತು ಜೀರಿಗೆ ಹಾಕ್ತೀವಿ, ಅದಕ್ಕೆ ಮುಹೂರ್ತ. ಹೆಣ್ಣಿಗೆ ಒಂದು ಗಂಡಿಗೆ ಒಂದು ತೆರೆ ಬಟ್ಟೆ ಹಾಕಿರ್ತಾರೆ ಮೊದಲು ತಲೆ ಕಟ್ಟಕ್ಕಿಂತ ಮೊದಲು.
ಹ್ಮ್
ಮೊದಲ ನೋಟದಲ್ಲೇ ಅವ್ರ ಮುಹೂರ್ತ ನಿರ್ಧಾರ ಆಗ್ತದೆ ಅಂತ. ಹಾಗಾಗಿ ಗಾಂಧರ್ವ ವಿವಾಹ ಅಂತಕ್ಕಂಥದ್ದು ಒಬ್ರಿಗೊಬ್ಬರು ಮನಸ್ಸ ಇಚ್ಛೆ ಪಾಡಿ ವಿವಾಹ ಆದರೆ ಅದು ಒಂದು ರೀತಿಯಾಗಿರ್ತಕ್ಕಂಥದ್ದು. ಇನ್ನೊಂದೇನೆಂದರೆ, ಗೊತ್ತಿಲ್ಲದೆ ಅದು ಆ ಸಮಯ ಸಂದರ್ಭಕ್ಕೋಸ್ಕರ ಅವರು ತನ್ನ ಶೀಲಭಂಗ ಆಗಿದೆ ಅಂತ ಅವ್ರಿಗೇನಾದರೂ ಅನ್ನಿಸ್ಬಿಟ್ರೆ ಅವ್ರನ್ನ ಮದುವೆ ಮಾಡ್ಕೊಳ್ಳೋದು ಎರಡನೇ, ಅದಕ್ಕೆ ಪೈಶಾಚ ವಿವಾಹ ಅಂತ ಒಂದು ಇನ್ನೊಂದು ಕರೆದು ಬಿಡ್ತಾರೆ.
ಹ್ಮ್
ಇನ್ನೊಂದು, ಅವಳನ್ನು ಬಲಾತ್ಕಾರವಾಗಿ ನನ್ನ ಸಂಬಂಧಿಕರು ಅಂತ ಹೇಳಿ ಬಲಾತ್ಕಾರವಾಗಿ ಮಾಡೋದು ಬೇರೆ ಇರ್ತದೆ.
ಹ್ಮ್
ಆದರೆ ಎಂಟು ವಿವಾಹದಲ್ಲಿ ನಮಗೆ ತುಂಬ ಪ್ರಶಸ್ತವಾಗಿರ್ತಕ್ಕಂಥದ್ದು ಯಾವುದು ಅಂದರೆ ಎರಡೇ ವಿವಾಹ.
ಹ್ಮ್
ಒಂದು ಬ್ರಾಹ್ಮ ವಿವಾಹ, ಒಂದು ಗಾಂಧರ್ವ. ಬ್ರಾಹ್ಮ ಅಂದರೆ ತಾಯಿ ಹಿರಿಯರು ಎರಡೂ ಸೇರಿ ಒಪ್ಪಿ, ಮಕ್ಕಳು ಎರಡೂ ಸೇರಿ ಒಪ್ಪಿ ಮಾಡ್ತಕ್ಕಂಥದ್ದೇ ನಿಜವಾದ ಮದುವೆ. ತಂದೆ ತಾಯಿಗಳು ತಿಳಿದೆ ಮಕ್ಕಳು ತಾವಾಗಿ ತಾವು ಮದುವೆ ಮಾಡಿಕೊಂಡ್ರೆ ಇಚ್ ಅದರಲ್ಲಿ ಯಾವ ದೋಷವೂ ಬರಲ್ಲ, ಯಾವ ಪ್ರಾಬ್ಲಮ್ ಬರಲ್ಲ. ಇಲ್ಲಿ ತನಕ ಸಪ್ತಪದಿ ತುಳಿದಿರ್ತಕ್ಕಂಥವರು ನೂರು ಸಪ್ತಪದಿ ಮೇಡಮ್ ಮೇಡಮ್ ಸಪ್ತಪದಿ ತುಳಿದು ನೂರು ಮದುವೆ ಆಗಿದ್ದರೆ ಅದರಲ್ಲಿ ಎರಡೇ ಸಕ್ಸಸ್ಫುಲ್ ಆಗಿರುತ್ತೆ.
ಗುರುಗಳೇ, ನೀವು ಹೇಳಿರೋದು ಅಷ್ಟು ವಿಚಾರಗಳು ಓಕೆ ನಮಗೆ. ಅಲ್ಲ, ನನ್ನ ಪ್ರಶ್ನೆ ಇರೋದು ನಮ್ಮ ಪ್ರಶ್ನೆ ಇರೋದೇ ಬೇರೆ.
ಇಷ್ಟಪಟ್ಟು ಮದುವೆ ಆಗಿರೋದು ಎಂಟಿರೋದು.
ಇಲ್ಲಿ ಇಲ್ಲಿ ಪ್ರಶ್ನೆ ಬಂದಿರೋದು ಗಾಂಧರ್ವ ವಿವಾಹದ ಮಹತ್ವ ಹೇಳ್ತಾ ಇದ್ದೀರಿ, ಜೊತೆಗೆ ಅವ್ರು ಒಪ್ಪಿಗೆ ಪಡ್ಕೊಂಡು ಮದುವೆ ಆಗ್ತಾರೋ, ಪೇರೆಂಟ್ಸ್ ಒಪ್ಪಿಗೆ ಇರುತ್ತೋ, ಮತ್ತೊಂದು ಮಗದೊಂದು ಅವರಿಬ್ಬರು ಮನಸಾರೆ ಒಪ್ಪಿದ್ರೆ ಮದುವೆ ಅಂತ ತಾವು ಹೇಳ್ತಾ ಇದ್ರೆ ಅದು ಒಪ್ಕೊಳ್ಳುತ್ತೆ ಸಮಾಜದಲ್ಲಿ, ಅದು ಈಗ ನಡೀತಾನೂ ಇದೆ, ಅದನ್ನ ಒಪ್ಕೊಂಡಿದ್ದೀವಿ ಕೂಡ.
ಏನು ಸರಿ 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 ಹಾಂ ಹಾಂ
ಆದ್ರದಲ್ಲ, ಮದುವೆ ಆಗಿರುವಂತಹ ಪುರುಷ ಮತ್ತೊಬ್ಬ ಹೆಣ್ಣು ಮಗಳ ಜೊತೆಗೆ ಕೂಡ ಸಂಬಂಧದಲ್ಲಿದ್ರು ಕೂಡ ಅದನ್ನ ಗಾಂಧರ್ವ ವಿವಾಹ ಅಂತ ಹೇಳೋದಕ್ಕೆ ಸಾಧ್ಯನಾ ಅಂತ ಅದನ್ನೇ ನಾನು ಕೇಳ್ತಾ ಇರೋದು ಪ್ರಶ್ನೆನ.
ಅದು ಗಾಂಧ ಅದು ಗಾಂಧರ್ವ ವಿವಾಹಕ್ಕೆ ಬರಲ್ಲ, ಅದು ಗಾಂಧರ್ವ ವಿವಾಹಕ್ಕೆ ಬರಲ್ಲ, ಗಾಂಧರ್ವ ವಿವಾಹಕ್ಕೆ ಬರಲ್ಲ, ಗಾಂಧರ್ವ ಈಗ ನೋಡಿ
ನೀವು ಅದ್ರ ಬಗ್ಗೆ ಹೇಳಿ ನಮಗೆ. ಹೈ ಈಗ ಮದ್ರಾಸ್ ಹೈಕೋರ್ಟ್ ಅಂತದೊಂದು ಅಭಿಪ್ರಾಯ ವ್ಯಕ್ತಪಡಿಸಿದೆ, ಅದು ಕೂಡ ಗಾಂಧರ್ವ ವಿವಾಹಕ್ಕೆ ಸಮ ಅಂತ.
ಗಾಂಧಿ ಈಗ ನೋಡಿ, ಈಗ ಇವ್ರು ಕಾನೂನು ಹೇಳೋರು ಸರ್ ಸಾಹೇಬ್ರು ಇಲ್ಲೇ ಇದ್ದಾರೆ. ಏನಂದರೆ ಈಗ ಒಂದು ಕ್ಲೈಂಟ್ ಬರ್ತಾರೆ, ಮದುವೆ ಆಗಿರ್ತಾರೆ, ಗಂಡ ಹೆಂಡತಿ ಭಾಳ ಅನ್ಯೋನ್ಯವಾಗಿರ್ತಾರೆ, ಮಕ್ಕಳಾಗಿರಲ್ಲ. ಆದರೆ ಏನಾದರೂ ಅವಳಿಗೆ ಮಗು ಮಾಡ್ಕೋಬೇಕು ಅಂತ ಇಚ್ಛೆ ಬಂದಾಗ ಡೋನರ್ಸ್ಗೆ ಹೋಗ್ತಾರೆ. ಆ ಡೋನರ್ಸ್ಗೆ ಹೋಗ್ಬೇಕಾದ್ರೆ ಗಂಡನ ಒಪ್ಪಿಗೆ ತೊಗೊಂಡೇ ಹೋಗ್ಬೇಕಾಗುತ್ತೆ ಅಲ್ವಾ? ಸೊ ಒಪ್ಪಿಗೆ ಒಪ್ಪಿಗೆ ಇರಬೇಕಾದ್ರೆ ಅವ್ರು ವೈದ್ಯರು ಒಪ್ಪೋದಿಲ್ಲ.
ಹ್ಮ್ ಇಬ್ರು ಒಪ್ಪಿಗೆ ಇರ್ಬೇಕಲ್ಲಿ. ಹಾ ಹ್ಮ್ ಹ್ಮ್
ಹಾಗೆಯೇ ಮದುವೆ ಮಾಡೋದು ಒಂದು ಗೊತ್ತಿರಲಿ, ಮದುವೆ ಅಂತಕ್ಕಂಥದ್ದು ತನ್ನ ಕಾಮ ಇಚ್ಛೆಯನ್ನು ಪೂರೈಸ್ಕೊಳ್ಳೋದಕ್ಕೆ ಒಂದು ಭಾಗ ಆದರೆ, ಸಂತಾನ ಅಭಿವೃದ್ಧಿ, ವಂಶ ಉದ್ದಿ ವಂಶದ ಅಭಿವೃದ್ಧಿಗೋಸ್ಕರ ವಿವಾಹ ಇದೆ. ಅದು ಗಾಂಧರ್ವ ಆಗಲಿ, ಇನ್ನೊಂದು ರೀತಿ ಆಗಿರಲಿ, ಲವ್ ಮ್ಯಾರೇಜ್ ಆಗಲಿ, ಅರೇಂಜ್ ಮ್ಯಾರೇಜ್ ಆಗಲಿ, ಎಕ್ಸೆಪ್ಷನ್ ಮ್ಯಾರೇಜ್ ಆಗಲಿ, ಯಾವುದೇ ಮದುವೆ ಆಗಲಿ, ಅವ್ರ ಜೊತೆಲಿ ಲಿವಿಂಗ್ ಟುಗೆದರ್ ಇರಲಿ, ಸಂತಾನ ಬೇಕು, ಸಂತಾನ ಪ್ರಪಂಚ ಬೆಳಿಬೇಕು, ಸಂತಾನಕ್ಕೋಸ್ಕರನೇ ಮದುವೆ ಇರೋದು ಅಷ್ಟೆ.
ಹ್ಮ್ ಓಕೆ ಲಕ್ಷ್ಮಿ ಮೇಡಮ್, ಒಪ್ಕೊಳ್ತೀರಾ ಈಗ ಗುರುಗಳ ಹೇಳ್ತಾ ಇರೋ ಪ್ರಕಾರ?
ಇಲ್ಲ ಮೇಡಮ್, ನಾನು ಅದನ್ನು ವಿರೋಧಿಸ್ತೀನಿ.
ಹ್ಮ್ ಹ್ಮ್ ಅಲ್ಲ, ಈಗ ಸುಮಾರು ನಡೀತಾ ಇದೆ.
ಯಾವಾಗಲೂ ಏನು ಮೇಡಮ್, ಲವ್ ಮ್ಯಾರೇಜ್ ಆಗಿರಲಿ ಅರೇಂಜ್ ಮ್ಯಾರೇಜ್ ಆಗಿರಲಿ, ಏನು ಫಸ್ಟ್ ಮದುವೆ ಆಗಿರ್ತಾರೋ ಅವರೇ ಹೆಂಡ್ತಿ.
ಹ್ಮ್
ಈಗ ಅವ್ರ ಹತ್ತು ಜನಕ್ಕೆ ಒಬ್ಬ ಗಂಡಸ್ಗಿರುತ್ತೆ, ಒಂದು ಹತ್ತು ಜನದ ಕಡೆ ಲಿವಿಂಗ್ ಟುಗೆದರ್ ಅಂತ ಇಟ್ಕೊಂಡಿರ್ತಾನೆ, ಒಂದು ಎರಡು ಮೂರು ಕಡೆ ಇಟ್ಕೊಂಡಿರ್ತಾನೆ ಎಕ್ಸಾಂಪಲ್. ಆಗ ಅವ್ರಿಗೆಲ್ಲರಿಗೂ ಜೀವನಾಂಶ ಕೊಟ್ಟರೆ ಹೆಂಡತಿ ಜೀವನ ಎಲ್ಲೋಗ್ಬೇಕು ಮೇಡಮ್?
ಹ್ಮ್
ಮೊದಲನೇ ಹೆಂಡತಿ ಎಲ್ಲೋಗ್ಬೇಕು?
ಹ್ಮ್
ನಾನು ಹೇಳೋದೇನೆಂದರೆ ಮೇಡಮ್, ನನ್ನ ಅನುಭವದ ಪ್ರಕಾರ ಹೇಳ್ತೀನಿ, ಅಲ್ಲಲ್ಲ ನನ್ನ ಪ್ರಕಾರ ಹೇಳ್ತೀನಿ, ಲಿವಿಂಗ್ ಟುಗೆದರ್ ಅಂತ ಏನಿರ್ತಾರೆ ಹೆಣ್ಮಕ್ಳಿಗೆ ಗೊತ್ತಿರಬೇಕು ಇರಬೇಕಾದಾಗ ಅಲ್ವಾ?
ಅಲ್ಲ, ಇಬ್ಬರು ಹೆಂಡತಿ ಕಟ್ಕೋಬೇಡಿ ಅಂತಿಲ್ಲ.
ಅವ್ರ ಜೀವನಕ್ಕೆ ಏನಾದರೂ ಒಂದು ಇದು ತೊಗೊಂಡು, ಏಕೆಂದರೆ
ಹ್ಮ್ ಅಲ್ಲ ಲಕ್ಷ್ಮಿ ಮೇಡಮ್, ಸಮಾಜದಲ್ಲಿ ಹೆಂಗಾಗಿದೆ, ಹೆಣ್ಣು ಮಕ್ಕಳು ಎಷ್ಟು ಸೂಕ್ಷ್ಮ ಮನಸ್ಸು ಅಂತ ಅಂದ್ರೆ, ಸ್ವ ಗಂಡ ಮತ್ತೊಬ್ಬ ಹೆಣ್ಣು ಮಗಳ ಜೊತೆಗೆ ಅಕ್ಕಪಕ್ಕದಲ್ಲಿ ನಿಂತ್ಕೊಂಡು ಮಾತಾಡೋದನ್ನ ನೋಡಿದ್ರೇನೆ ಸಹಿಸ್ಕೊಳ್ಳುವಂತ ಮನಸ್ಥಿತಿ
ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಮೇಡಮ್. ಹೌದು
ಹೌದು.
ನಮ್ಮಲ್ಲಿಲ್ಲ.
ಹೌದು
ಆ ಅದನ್ನ ಒಪ್ಕೊಳ್ಳುವಂತ ಮನಸ್ಥಿತಿನೇ ನಮ್ದಲ್ಲ.
ಹೌದು.
ಅಂಥದ್ರಲ್ಲಿ ಮತ್ತೊಬ್ಬ ಜೊತೆ ಸಂಬಂಧದಲ್ಲಿದ್ದು ಆಕೆಯೂ
ಹಾಂ,
ಹ್ಞೂ ಹ್ಞೂ
ಕೂಡ ನಾಳೆ ದಿನ ನನ್ನ ಸ್ಥಾನದಲ್ಲೇ ಬಂದು ನಿಂತ್ಕೊಳ್ತಾರೆ ಅಂದ್ರೆ
ಯಾರು ವಹಿಸ್ಕೊಳ್ಳಲ್ಲ ಮೇಡಮ್ ಅದನ್ನು, ಯಾರು
ಇಲ್ಲ ವಹಿಸ್ಕೋತಾರೆ
ಅದು ಎಂತ ದೊಡ್ಡ ಆಘಾತ ಅಂತ, ಅದು ಎಂತ ದೊಡ್ಡ ಆಘಾತ
ಯಾರೂ ಸೈರಿಸ್ಕೊಳ್ಳಲ್ಲ ಮೇಡಮ್ ಅದನ್ನು.
ಮೇಡಮ್.
ಅಂತ.
ಇಲ್ಲ,
ನೋಡಿ ಮೇಡಮ್, ಏನು ಬೇಕಾದರೂ ಹೆಣ್ಮಕ್ಳು ಬಿಟ್ಕೊಡ್ತಾರೆ, ಆದರೆ ಗಂಡ ಇನ್ನೊಂದು ಹೆಣ್ಣು ಜೊತೆ ಇರೋದನ್ನು ಬಿಟ್ಕೊಡಲ್ಲ, ಅದನ್ನು ಸೈರಿಸ್ಕೊಳಕ್ಕಾಗಲ್ಲ.
ಹಾ
ಯಾಕೆಂದರೆ ನಾವು ಹೆಣ್ಮಕ್ಳು ಅಲ್ವಾ ಮೇಡಮ್, ನಮಗೂ ಅನುಭವ ಇರುತ್ತೆ, ನಾವು ಅದು ನಮ್ಮ ಮನಸ್ಸಲ್ಲಿರೋದನ್ನೇ ನಾವು ಹೇಳ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದು ತಪ್ಪು ಮೇಡಮ್, ನಾನು ವಿರೋಧಿಸ್ತೀನಿ.
ಹ್ಮ್
ಆಮೇಲೆ ಅಂಥವ್ರಿಗೆ ಪನಿಷ್ಮೆಂಟ್ ಆಗಬೇಕು ಅಂತ ಕೇಳ್ಕೊಳ್ತೀನಿ ನಾನು.
ಹ್ಮ್
ಯಾವುದೇ ಹೆಣ್ಮಕ್ಳಾಗಿರಲಿ ಗಂಡಸಾಗಿರಲಿ, ಅನೈತಿಕ ಈ ಗಂಡ ಇದ್ದು
ಈಗ ಮೋಸ್ಟ್ಲಿ ಕೋರ್ಟ್ ಇನ್ನೊಂದು ದೃಷ್ಟಿಯಿಂದಲೂ ನೋಡಿರ್ಬೋದು ಲಕ್ಷ್ಮಿ ಮೇಡಮ್. ಯಾಕೆಂದ್ರೆ ಈಗ ಮೋಸಕ್ಕೊಳಗಾಗಿರೋ ಎಷ್ಟೊಂದು ಮಕ್ಳಿಗ ಮದುವೆ ಆಗ್ಬಿಟ್ಟಿರುತ್ತೆ, ಅದನ್ನ ಮುಚ್ಚಿಟ್ಟೋ ಅಥವಾ ಮಗದೊಂದೋ ಮತ್ತೊಬ್ಬ ಹೆಣ್ಣು ಮಗಳ ಜೊತೆಗೆ ಆತ ಲೈಂಗಿಕ ಸಂಪರ್ಕದಲ್ಲಿದ್ದು ಕೂಡ ನಾಳೆ ದಿನ ನೀನ್ ಯಾರೋ ಗೊತ್ತೇ ಇಲ್ಲ, ನಿನಗೆ ಮೋಸ ಅಂದ್ರೆ ಎಷ್ಟು ಜನ ಪಾಪ ನೋಡಿ ಮದುವೆ ಆಗದೆ ಮಕ್ಕಳಿಗೆ ಜನ್ಮ ಕೊಟ್ಟವರು ಇದ್ದಾರೆ.
ಮೇಡಮ್ ಈಗ ನಾವು ಮೇಡಮ್ ನಾವೀಗ ನಮ್ಮ
ಅವರೆಲ್ಲ ಈಗಲೂ ಕೂಡ ಹೋರಾಡ್ತಿದ್ದಾರೆ ಪಾಪ.
ಇಲ್ಲ, ಅದು
ಲೋಕಲಲ್ಲೆಲ್ಲ ನಾವು ಅಟ್
ಅದ್ರ ದೃಷ್ಟಿಯಲ್ಲಿ ಇಟ್ಕೊಂಡು ಏನಾದ್ರೂ ಅಭಿಪ್ರಾಯ ಬಂತ ಈ ಪ್ರಶ್ನೆ ಇದೆ.
ಸಿ ಇಲ್ಲ, ಈ ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿ ಮಕ್ಕಳು ಏನು ಹುಟ್ಟತಾವಲ್ಲ ಅದು ಲೆಜಿಟಿಮೇಟ್ ಮಕ್ಕಳು ಅಂತ ಕೋರ್ಟ್ ಪರಿಗಣಿಸುತ್ತೆ.
ಹಾ, ಓಕೆ.
ಅಂದರೆ ತಂದೆ ಆಸ್ತಿಯಲ್ಲಿ ಭಾಗ ಮತ್ತು ಪಿತ್ರಾರ್ಜಿತ ಆಸ್ತಿ ಏನಿರುತ್ತೆ ಅದರಲ್ಲೂ ಭಾಗ ಸಿಗುವಂಥ ಆಪ್ಷನ್ ಇದೆ.
ಹ್ಮ್ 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 ಹ್ಮ್
ಸೊ ಅವರು ಲೆಜಿಟಿಮೇಟ್ ಚಿಲ್ಡ್ರನ್ ಆಗೇ ಅದನ್ನು ಕನ್ಸಿಡರ್ ಮಾಡ್ತಾರೆ. It is not illegal or illegitimate.
Okay, correct. Akshay sir, ಈಗ ಈ ಈ ಪ್ರಶ್ನೆ ಏನ್ ಬರುತ್ತೆ ಗೊತ್ತಾ, ಆ ಮಗುಗೆ ಹೆತ್ತ ತಂದೆ ಯಾರು ಅನ್ನೋದನ್ನ ಪ್ರಸ್ತಾಪ ಮಾಡಕ್ಕೆ ಅವಕಾಶ ಸಿಗುತ್ತಾ ಕೋರ್ಟಿಂದ?
ಹಾಂ.
ಇದು ಪ್ರಶ್ನೆ.
ಸಿ ಇವಾಗ ನಾವು ಬರ್ತ್ ಸರ್ಟಿಫಿಕೇಟ್ ತೊಗೊಂಡ್ರೆ ಈವನ್ ಅವರು ಮದುವೆ ಆಗಿಲ್ಲ ಅಂತಂದ್ರೂ he his name may be put as father.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಯಾವ ಅಭ್ಯಂತರ ಇಲ್ಲ,
ಓ ಹ್ಮ್
ಅದರಲ್ಲಿ ಯಾವುದೇ ಥರ ಅಭ್ಯಂತರ ಇಲ್ಲ. ಸೊ ಹಾಗಿರುವಾಗ ನಾವು ಅದನ್ನು ಇಲ್ಲಿಗಲ್ ಆಗಲಿ ಇಲ್ಲೆಜಿಟಿಮೇಟ್ ಆಗಲಿ ಅಂತ ಕನ್ಸಿಡರ್ ಮಾಡೋಕ್ಕೆ ಬರೋದಿಲ್ಲ.
ಹ್ಮ್
ಆ ಮಗು ಏನು ಹುಟ್ಟಿದೆ ಅದಕ್ಕೆ ಯಾವ ಥರ ಯಾವ ಥರ ಒಂದು ಮದುವೆಯಲ್ಲಿ ಮಗು ಹುಟ್ಟಿದಾಗ ಅದಕ್ಕೆ ಎಷ್ಟು ರೈಟ್ಸ್ ಇರುತ್ತೋ ಅಷ್ಟೇ ರೈಟ್ಸು ಈ ಮಗುಗೂ ಇರುತ್ತೆ ಅಂತ ಕಾನೂನು ಹೇಳುತ್ತೆ.
ಹ್ಮ್ ಹ್ಮ್ ಹಾಗಾದ್ರೆ ಜೊತೆಗಿದ್ದಂಥ ಹೆಣ್ಣು ಮಗಳು ಅಥವಾ ಹೆಂಡತಿ, ಆ ಪತ್ನಿ ಅನಿವಾರ್ಯವಾಗಿ ಇಂಥ ಬೆಳವಣಿಗೆಗಳು ಜೀವನದಲ್ಲಿ ಆಗೋದ್ರೆ ಅದನ್ನ ಒಪ್ಪಿಕೊಳ್ಳಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಬಂದು ನಿಂತ್ಕೊಳ್ತಾರಾ ಅಂತ.
ಹೌದು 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 ಮೇಡಮ್, ಹಂಡ್ರೆಡ್ ಪರ್ಸೆಂಟ್
ಹಾ ಹಾ
ಒಪ್ಕೊಳ್ಳೇಬೇಕಾಗತ್ತೆ, ಬೇರೆ ದಾರಿ ಇಲ್ವಲ್ಲ. ಮಗು ಹುಟ್ಟಿದೆ, ಈಗ ಮಗು ಹುಟ್ಟಿರೋದು ನೀವು ಎತ್ಕೊಂಡು ಹೋಗೋದನ್ನು ಅಡಾಪ್ಷನ್ ಕೊಡೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಅದನ್ನು ನೋಡಬೇಕು, ಅದನ್ನು ಬೆಳೆಸಬೇಕು, ಅದಕ್ಕೆ ಆದಂಥ ಏನು ರೈಟ್ಸ್ ಇದೆ ಅದರ ತಂದೆಯಾಗಿ ಅವ್ರೇನು ಅವ್ರೇನು ಮಾಡಬೇಕು ಅದನ್ನು ಆ ಮಗು ಮಾಡಲೇಬೇಕಾಗತ್ತೆ. ಅವ್ರ ಮದುವೆ ಆಗಿಲ್ಲ ಅಂದರೂ ಆ ಮಗುನ ನೋಡ್ಕೊಳ್ಳೇಬೇಕಾಗತ್ತೆ, ಬೀದಿಯಲ್ಲಿ ಬಿಟ್ಟು ಬಿಡೋಕ್ಕಾಗಲ್ವಲ್ಲ.
ಹ್ಮ್ ಹ್ಮ್ ಕರೆಕ್ಟ್. ಈಗ ಹಂಗಾದ್ರೆ ಪತಿ ಪತ್ನಿ ಸಂಬಂಧ ಹೆಂಗಂದ್ರೆ ಇಬ್ಬರು ಮನಸ್ಸುಗಳ ಮೇಲೆ ಆ ಗಟ್ಟಿಯಾಗಿರ್ಬೇಕು ಆ ಸಂಬಂಧ ಅಂತ.
ಹೌದು
ಕೊನೆ ತನಕ ಏನೇ ಆಗ್ಲಿ, ಮಕ್ಕಳಾಗುತ್ತೋ ಬಿಡುತ್ತೋ ಅಥವಾ ಏನೇ ಸಮಸ್ಯೆಗಳಿದ್ರು ಕೂಡ ನೀನೇ ಬೇಕು ಅಂತ ಅಂದ್ರೆ ಗಟ್ಟಿ ಧೈರ್ಯ ಮಾಡಿ ಅವ್ರ ಜೊತೆಗಿರ್ಬೇಕು.
ಹೌದು
ಇಲ್ಲಾಂದ್ರೆ ನಾಳೆ ದಿನ ಯಾವ್ದೋ ಹೆಣ್ಣು ಮಗಳ ಜೊತೆ ಅನೈತಿಕ ಸಂಬಂಧದಲ್ಲಿದ್ದು ಕೂಡ ಆಕೆಗೆ ಮಗು ಆದ್ರೂ ಕೂಡ ಅದನ್ನ ಒಪ್ಕೊಳ್ಬೇಕಾದಂತ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಪತ್ನಿ ಸ್ಥಾನದಲ್ಲಿ ಇದ್ದವರು ಕೂಡ ಇದ್ದಾರೆ.
ಹೌದು.
ಕಾನೂನು ಹಂಗೆ ಹೇಳುತ್ತೆ, ನಿಯಮಗಳಿರೋದೇ ಹಂಗೆ ಅಂತ ಆ ವಕೀಲರೇ ಹೇಳ್ತಾ ಇರುವಾಗ ಏನ್ ಯಾವ ರೀತಿ ಪರಿಣಾಮ ಬೀರಬಹುದು ಈ ಸಮಾಜದಲ್ಲಿ ಅನ್ನೋದೇ ನಮಗೆ ಕಟ್ಟ ಕಡೆದಾಗಿ ಕಾಡುವಂತ ಪ್ರಶ್ನೆ.
ಈಗ ಅಲ್ಲಿ ಏನು ತೋರಿಸ್ತಾ ಇದ್ದೀರಾ ನೀವು, ಲೈಂಗಿಕ ಸಂಪರ್ಕ ಬೆಳೆಸಿ ತಪ್ಪಿಸಿಕೊಳ್ಳುವಂತಿಲ್ಲ ಅಂತ ಹೇಳ್ತಾ ಇದೆ.
ಹಾ
ನನಗಿನ್ ಸಂಬಂಧ ಇಲ್ಲ, ಅದು ತಪ್ಪು. ಅದು ಕಾನೂನು ಬಗ್ಗೆ ಇರುವ- ಕಾನೂನು ಅನ್ನೋದಕ್ಕಿಂತ ಆತ್ಮಸಾಕ್ಷಿಗೆ ದ್ರೋಹ ಆಗ್ತದೆ ಅಂತ.
ಹಾ
ತನ್ನ ನಂಬಿಸಿ ಒಂದು ಹೆಣ್ಣು ಬರ್ತಾಳೆ, ಒಂದು ಗಂಡು ಹೋಗ್ತಾನೆ ಅಂತಂದರೆ ನಂಬಿಕೆ ಮೇಲೆ ನಿಂತಿರುತ್ತೆ.
ಹ್ಮ್
ಆ ನಂಬಿಕೆ ಇಲ್ಲದ್ರೆ ಅವನು ಪಾಪದ ಕೊಡ ತುಂಬುತ್ತೆ, ಅವನು ಅದು ಅಧ್ವಾನ ಆಗ್ತಾನೆ. ಅಲ್ಲೇನು ತೋರಿಸ್ತಾ ಇದೆ ತೋರಿಸ್ತಾ ಇದ್ದೀರಾ ಅಲ್ಲಿ ಟಿ ವಿಲಿ ಅಂದರೆ, ಲೈಂಗಿಕ ಸಂಪರ್ಕ ಬೆಳೆಸಿ ತಪ್ಪಿಸಿಕೊಳ್ಳುವಂತಿಲ್ಲ, ಇದು ಸತ್ಯ.
ಹ್ಮ್ ಹ್ಮ್ ಹ್ಮ್
ಆದರೆ ಅನೈತಿಕ ಅಂತ ಬಂದಾಗ ಏನು ಬರುತ್ತೆ ಅಂದರೆ, ಮೋಸ ಮಾಡಿ ಒಬ್ಬಳಿದ್ರೂ ಇನ್ನೊಬ್ಬಳಿಗೆ ಅವಳು ಕಣ್ಮರೆಸಿ ಮಾಡ್ತಕ್ಕಂಥದ್ದು ಅದು ಮೋ ಅದು ಮೋಸ ಆಗುತ್ತೆ, ದ್ರೋಹ ಆಗುತ್ತೆ.
ಹ್ಮ್
ಆದರೆ ಮದುವೆ ಆಗೋದು ಸಂತಾನಕ್ಕೋಸ್ಕರ. ಇಲ್ಲಿ ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನೀವು ಒಂದು ಒಂದು ಲೈಂಗಿಕ ಸಂಪರ್ಕ ಅಂತಕ್ಕಂಥದ್ದು ಶಾಸ್ತ್ರದಲ್ಲಿ ಅದು ನೈಸರ್ಗಿಕವಾಗಿರ್ತಕ್ಕಂಥ, ತನಗೆ ಹೇಗೆ ಅಳು ನಗು ಬರುತ್ತೋ, ಹೊಟ್ಟೆ ಹಸುವಾಗುತ್ತೋ ಅದೇ ತೀರ ಅದೇ ರೀತಿಯಾಗಿರ್ತಕ್ಕಂಥ ಒಂದು ಸಹಜ ಕ್ರಿಯೆ ಅಂತ. ಎಲ್ಲೋ ಒಂದು ಕಡೆ ಪೇಪರಲ್ಲಿ ಓದುವಾಗ ಒಂದು ಕಡೆ ಹಾಕಿದ್ರು, ಅಪ್ರಾಪ್ತ ಮಕ್ಕಳು ಎಲ್ಲೋ ಪಬ್ಲಿಕ್ ಪ್ಲೇಸಲ್ಲಿ ಒಂದು ಕಡೆ ಅದು ಫಾರಿನ್ ಕಂಟ್ರಿಲಿ ಇದಾದಾಗ ಅಲ್ಲಿನ ಕೋರ್ಟ್ ಹೇಳಿದ್ದೆ, ಕರ್ಕೊಂಡೋಗಿದ್ದ ಮಕ್ಕಳನ್ನ, ಇಲ್ಲ ಅದು ಒಂದು ಲೈಂಗಿಕವಾಗಿರ್ತಕ್ಕಂಥದ್ದು ಆ ಏಜಿಗೆ ಬರ್ತಕ್ಕಂಥದ್ದು, ನೀ ಅದು ಸ ಸಮಯಕ್ಕೆ ತಕ್ಕ ಬರ್ತಕ್ಕಂಥದ್ದು, ಅದು ಅದು ನೈಸರ್ಗಿಕವಾಗಿರ್ತಕ್ಕಂಥದ್ದು.
ಹ್ಮ್
ಆದರೆ ಸಮಯ ಏನಪ್ಪ ಅಂದರೆ ಮಕ್ಕಳು ಅಪ್ರಾಪ್ತರು ಅನ್ನೋದು ಅಷ್ಟೇ ಬಿಟ್ಟರೆ ಬೇರೆ ಏನಿಲ್ಲ, ಅದು ಪಬ್ಲಿಕ್ ಪ್ಲೇಸಲ್ಲಿ ಮಾಡಿದ್ದಾರೆ ಅಂತೇಳಿ ಒಂದು ಸರಿ ಮಕ್ಕಳು ಸಣ್ಣ ಮಕ್ಕಳಾಗಿರೋದ್ರೆ ಎಕ್ಸ್ಕ್ಯೂಸ್ ಕೊಡಿ ಅಂತ ಕಳಿಸ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಈ ಲೈಂಗಿಕ ಕ್ರಿಯೆ ಅಂತಕ್ಕಂಥದ್ದು ಹೆಣ್ಣು ಮಕ್ಕಳನ್ನ ನಾವು ಅದನ್ನು ತಡೆಯೋಂಗಿಲ್ಲ. ಹೆಂಗೆ ತಡೆಯೋಕ್ಕಾಗಲ್ಲ ಅಂದರೆ, ನಾವು ಎಷ್ಟೇ ನಾವು ಕಡಿವಾಣ ಹಾಕಿದ್ರು ಕೂಡ ಆ ಲೈಂಗಿಕ ಸಂಪರ್ಕ ಅಂತ ಹೆಣ್ಣು ಗಂಡನ್ನು ಬೇರೆ ಮಾಡಲಿಕ್ಕೆ ಯಾರ ಕೈಲೂ ಪ್ರಪಂಚದಲ್ಲಿ ಸಾಧ್ಯನೇ ಇಲ್ಲ, ಹರಿಹರ ಬ್ರಹ್ಮನ ಕೈಲೂ ಸಾಧ್ಯ ಆಗಿಲ್ಲ. ಆದರೆ ಮೋಸವನ್ನು ಮಾಡಬಾರ್ದು. ಮೋಸ ಅಂದ್ರೇನು? ಅವರು ನಂಬಿ ನಮ್ಮಲ್ಲಿ ದೈಹಿಕವಾಗಿ ಮಾನಸಿಕವಾಗಿ ಬಂದಾಗ ಅವರಿಗೆ ಮೋಸ ಮಾಡಿದ್ದೆ ಆದರೆ ಜನ್ಮ ಜನ್ಮಾಂತರ, ಈ ಜನ್ಮ ಅಲ್ಲ ಏಳು ಜನ್ಮದಲ್ಲೂ ಕೂಡ ಆ ಕರ್ಮಫಲ ಪಾಪ ಫಲ ಅವರನ್ನು ಕಾಡೇ ಕಾಡುತ್ತೆ.
ಓಕೆ.
ಇದು.